ಸ್ನೇಹಿತರೆ ನಮಸ್ಕಾರ. ಸಂಪೂರ್ಣ ಮಹಾಭಾರತದ ಕಥೆಗಳ ಧ್ವನಿ ಸುರುಳಿಯ ಮುಂದುವರೆದ ಭಾಗದಲ್ಲಿ ಇಂದಿನ ವಿಷಯ ಯಾಗ ಪ್ರಾರಂಭ. ಬ್ರಹ್ಮನ ಕಮಂಡಲದಿಂದ, ಹರನ ಜಡೆಯಿಂದ, ಹರಿಪಾದದಿಂದ ಹರಿದು ಬಂದ ಆ ಗಂಗಾ ನದಿಯ ತೀರದಲ್ಲಿ ದೀಕ್ಷಿತನಾಗಿ ದರ್ಭಾಸನದಲ್ಲಿ ಧರ್ಮಜನು ಆಸೀನನಾದನು. ಶ್ರೀಕೃಷ್ಣನು ಅಲ್ಲಿಗೆ ಆಗಮಿಸಿದ ಋಷಿಮುನಿಗಳನ್ನು, ವಿಪ್ರರನ್ನು ಋತ್ವಿಜರಲ್ಲಿ ಸಂಭಾಷಣೆಯನ್ನು ಗೈದು ಮಾತನಾಡಿಸಿದನು. ಹಿರಿಯರಿಗೆ, ಬಂಧುಗಳಿಗೆ ದಿಗ್ವಿಜಯದ ಶುಭವಾರ್ತೆಯನ್ನು ವಿವರಿಸಿದನು. ವೀರ ಪಾರ್ಥನನ್ನು ಸ್ವಾಗತಿಸಲು ಸಿದ್ಧತೆಗಳು ನಡೆದವು. ಮಂಗಳವಾದ್ಯಗಳು ಮೊಳಗಲ್ಪಟ್ಟವು. ಕೊಂಬು ಕಹಳೆಗಳೊಂದಿಗೆ ಸರ್ವಾಲಂಕಾರ ಭೂಷಿತರಾಗಿ ಪುರಪ್ರವೇಶವನ್ನು ಮಾಡಲು ಅರ್ಜುನ ಸೇನೆ ಮೆರವಣಿಗೆಯಲ್ಲಿ ಹೊರಟಿತು. ಮುಂದೆ ಯಜ್ಞಾಶ್ವ, ಹಿಂದೆ ಮಯೂರಧ್ವಜ, ಹಂಸಧ್ವಜ, ನೀಲಧ್ವಜ, ಬಬ್ರುವಾಹನ, ವೀರವರ್ಮ, ಚಂದ್ರಹಾಸ, ವೃಷಕೇತು, ಪ್ರದ್ಯುಮ್ನ, ಅನಿರುದ್ಧಾದಿ ವೀರರು ವಸ್ತ್ರಾಭರಣ ಭೂಷಿತರಾದರು. ಸಾಲು ಸಾಲಾಗಿ ಧನಕನಕ, ಮುತ್ತು, ರತ್ನ, ವಜ್ರ ವೈಡೂರ್ಯದ ರಾಶಿಗಳನ್ನು ಹೊತ್ತಿರುವ ಆನೆ, ಕುದುರೆ, ಒಂಟೆಗಳು ಅವರೊಂದಿಗೆ ನಗರ ಪ್ರವೇಶಿಸಿದವು. ಸುಮಂಗಲೆಯರು ಕಲಶ ಕನ್ನಡಿಗಳನ್ನು ಹಿಡಿದು ಸ್ವಾಗತಿಸಿ ಆರತಿಯನ್ನು ಬೆಳಗಿದರು. ಆನೆಯನ್ನಡರಿ ಭೀಮಸೇನ, ಶ್ರೀಕೃಷ್ಣ ಮೊದಲಾದವರು ಗೌರವದ ಸ್ವಾಗತವನ್ನು ನೀಡಿದರು. ಮುತ್ತೈದೆಯರು ಆ ಪರಾಕ್ರಮಿಗಳ ಹಣೆಗೆ ಕುಂಕುಮವನ್ನಿಟ್ಟರು. ಹಲವರು ಯಜ್ಞಾಶ್ವಗಳಿಗೆ ನಮಸ್ಕರಿಸಿದರು. ಅರ್ಜುನನಿಗೆ ಜಯವಾಗಲಿ, ಪಾಂಡವರಿಗೆ ಜಯವಾಗಲಿ, ಶ್ರೀಕೃಷ್ಣನಿಗೆ ಜಯವಾಗಲಿ ಎನ್ನುವ ಘೋಷಣೆ ಮುಗಿಲು ಮುಟ್ಟಿತ್ತು. ಪತ್ರ, ಪುಷ್ಪ, ಫಲಗಳನ್ನು ಹಿಡಿದು ಗಂಧ ಚಂದನಗಳನ್ನು ಲೇಪಿಸಿ ಸುಗಂಧಗಳನ್ನು ನೀಡಿದರು. ಮಯೂರಧ್ವಜನ ಮಕಾಶ್ವಕ್ಕೆ ಗೌರವವನ್ನು ಸಲ್ಲಿಸಿದರು. ಕಿರಿಯರು ಹಿರಿಯರ ಪಾದ ಮುಟ್ಟಿ ವಂದಿಸಿದರು. ಅರ್ಜುನನು ಕಿಕ್ಕಿರಿದ ಜನಸಂದಣಿಯ ನಡುವೆ ವಿಜೃಂಭಿಸಿದನು. ಮೆರವಣಿಗೆಯು ನಗರ ಪ್ರವೇಶಿಸಿದೊಡನೆ ಪಾರ್ಥನು ಯಾಗದೀಕ್ಷಿತನಾದ ಧರ್ಮರಾಯನಲ್ಲಿಗೆ ತೆರಳಿ ಚರಣಗಳಿಗೆ ನಮಸ್ಕರಿಸಿದನು. ಶ್ರೀಕೃಷ್ಣನ ಅನುಗ್ರಹ ಮತ್ತು ನಿನ್ನ ಆಶೀರ್ವಾದ ಬಲದಿಂದ ದಿಗ್ವಿಜಯ ಸಾಹಸವೆಸಗಲು ಸಾಧ್ಯವಾಯಿತು ಎಂದು ಹೇಳಿ ವಿನಮ್ರವಾಗಿ ಅರಿಕೆ ಮಾಡಿಕೊಂಡನು. ಆಗ ಧರ್ಮಜನು ಅರ್ಜುನನ ಮೈದಡವಿ, ಸಹೋದರ, ನನ್ನ ಮಾತಾಪಿತೃಗಳು ಗೈದಿರುವ ಪುಣ್ಯ ಫಲದಿಂದ ನಿನ್ನನ್ನು ಭ್ರಾತೃವನ್ನಾಗಿ ಪಡೆದೆ. ನಿನ್ನೊಂದಿಗೆ ಇರುವ ಸಕಲ ರಾಜರಿಗೆ ಯೋಗ್ಯ ವ್ಯವಸ್ಥೆಗಳಾಗಿವೆ, ವಿಶ್ರಾಂತಿ ಪಡೆಯಿರಿ ಎಂದನು. ಅವನ ಜೊತೆಯಲ್ಲಿದ್ದ ಭೂಪತಿಗಳನ್ನು ಧರ್ಮರಾಜನಿಗೆ ಅರ್ಜುನನು ಪರಿಚಯಿಸಿದಾಗ ಅಲ್ಲಿ ಪ್ರೇಮಮಯ ವಾತಾವರಣ ಹರಡಿತು. ಸುಭದ್ರೆಯು ಬಭ್ರುವಾಹನನ ಶಿರವನ್ನು ಆಘ್ರಾಣಿಸಿ ಮಗನಾದ ಅಭಿಮನ್ಯುವನ್ನು ಅವನಲ್ಲಿ ಕಂಡಳು. ದ್ರೌಪದಿಯು ಬಭ್ರುವಾಹನನನ್ನು ಚಿಕ್ಕ ಮಗುವಿನಂತೆ ಪುತ್ರವಾತ್ಸಲ್ಯದಿಂದ ತಬ್ಬಿಕೊಂಡಾಗ ಆ ಇಬ್ಬರೂ ತಾಯಂದಿರ ಮಧ್ಯೆ ಆತನು ಸಣ್ಣ ಕುಮಾರನಂತೆ ಶೋಭಿಸಿದ. ಪರಮಪೂಜ್ಯರಾದ ಬಕದಾಲ್ಭ್ಯರಿಗೆ ಗಂಗಾ ತೀರದಲ್ಲಿ ಒಂದು ಪರ್ಣಶಾಲೆಯ ನಿರ್ಮಾಣವಾಯಿತು. ಅವರು ಅಲ್ಲಿಯೇ ನಿಂತರು. ಧರ್ಮರಾಯಾದಿಗಳನ್ನು ಕಂಡು ಆಶೀರ್ವದಿಸಿ ತದೇಕ ಚಿತ್ತರಾಗಿ ಅವರು ಭೂಲೋಕದಲ್ಲಿ ಹರಿಯುವ ದೇವಗಂಗೆಯನ್ನು ವೀಕ್ಷಿಸಿದರು. ಶ್ರೀಕೃಷ್ಣನು ಆ ರಾತ್ರಿ ಮಹರ್ಷಿಗಳೊಡನೆ ಕಳೆದನು. ಇರುಳು ಉರುಳಿತು. ಪ್ರಾತಃ ಕಾಲದಲ್ಲಿ ಸರ್ವರೂ ನಿತ್ಯವಿಧಿಗಳನ್ನು ತೀರಿಸಿ ಯಾಗ ಮಂಟಪದ ಬಳಿ ಕಲೆತರು. ಏನು ಸಡಗರ! ಪೂಜ್ಯರಾದ ಬಕದಾಲ್ಭ್ಯರಿಗೆ, ಭಗವಾನ್ ವೇದವ್ಯಾಸರಿಗೆ, ಧೌಮ್ಯರಿಗೆ ಉನ್ನತ ಆಸನಗಳ ವ್ಯವಸ್ಥೆಯಾಯಿತು. ಸೂತ್ರಧಾರಿಯಾದ ಶ್ರೀಕೃಷ್ಣನು ಧರ್ಮನಂದನ ಯಾಗವು ಪ್ರಾರಂಭಿಸಲ್ಪಟ್ಟಿದೆ. ನಾನಾ ದೇಶಗಳಿಂದ ಭೂಮಂಡಲೇಶ್ವರರು ಧನ ಕನಕಾದಿಗಳನ್ನು ತಂದಿರುತ್ತಾರೆ. ಪರಮ ಪವಿತ್ರರಾದ ಯತಿವರರು ಆಗಮಿಸಿದ್ದಾರೆ. ಭೂಸುರರು ಯಾಗಮಂಟಪವನ್ನು ಸುತ್ತುವರೆದಿದ್ದಾರೆ. ಪ್ರಜಾಜನರು ಸಂತಸದಿಂದ ತಮ್ಮ ಪಾಲಿನ ಕರ್ತವ್ಯವನ್ನು ಮಾಡಲು ತಯಾರಾಗಿದ್ದಾರೆ. ಯಾಗ ನಡೆಯಲಿ ಎಂದು ಆದೇಶಿಸಿದನು. ಸರ್ವರೂ ತಲೆಯಲ್ಲಾಡಿಸಿದರು. ಮಣ್ಣಿನ ಇಟ್ಟಿಗೆಯಿಂದ ನಿರ್ಮಿತವಾದ ಗರುಡಾಕಾರದ ಯಜ್ಞವೇದಿಕೆಯಲ್ಲಿ ಯಜ್ಞಕುಂಡಗಳು ನಿರ್ಮಿಸಲ್ಪಟ್ಟವು. ಸಂಪ್ರೋಕ್ಷಣೆಯಿಂದ ಸ್ಥಳ ಶುದ್ಧವಾಯಿತು. ಬ್ರಹ್ಮಸ್ವರೂಪಿಗಳಾದ ಬಕದಾಲ್ಭ್ಯರನ್ನು ಬ್ರಹ್ಮಪೀಠದಲ್ಲಿರಿಸಿ ಪೂಜಿಸಿದರು. ವೇದವ್ಯಾಸರನ್ನು ಆಚಾರ್ಯಪೀಠದಲ್ಲಿ ಗೌರವಿಸಿದರು. ಭರದ್ವಾಜ, ಕೌಂಡಿನ್ಯ, ಗಾಲವ, ಜಾತಕರ್ಣ, ಸೌಭರಿ, ಸುಮಂತ, ಕಹೋಳ, ಕೈಬ್ಯ, ರೋಮಶರು ಋತ್ವಿಜರಾದರು. ಮೈತ್ರೇಯ, ಬೃಹದಶ್ವ, ಜೈಮಿನಿ, ವೈಶಂಪಾಯನರು ಯಾಗಮಂಟಪದಲ್ಲಿ ಶೋಭಿಸಿದರು. ಮುನಿಜನರ, ಭೂಸುರರ, ಋತ್ವಿಜರ ಸನ್ನಿಧಿಯಲ್ಲಿ ಧರ್ಮರಾಜನು ಮೃಗಶೃಂಗಧರನಾಗಿ ಯಜಮಾನ ಪಟ್ಟದಲ್ಲಿ ಅಲಂಕೃತನಾದನು. ಅಶ್ವವನ್ನು ಸ್ನಾನ ಮಾಡಿಸಿ ಶುಚಿಗೊಳಿಸಿ ಯೂಪಸ್ತಂಭಕ್ಕೆ ಬಂಧಿಸಿದರು. ಹನ್ನೆರಡು ದಂಪತಿಗಳು ಚಿನ್ನದ ಕಲಶವನ್ನು ಹಿಡಿದು ಧರ್ಮರಾಯನಿಗೆ ಅಭಿಷೇಕ ಮಾಡಿದರು. ಯಮಕುಮಾರನ ಸೌಭಾಗ್ಯಕ್ಕೆ ಮೇರೆ ಇದೆಯೇ? ವಸುದೇವ, ದೇವಕಿ, ನಂದಗೋಪ, ಯಶೋದೆ, ಶ್ರೀಕೃಷ್ಣ, ರುಕ್ಮಿಣಿ, ಜಾಂಬವತಿ, ಪ್ರದ್ಯುಮ್ನ, ಅನಿರುದ್ಧ, ಉಷೆ, ಮಯೂರಧ್ವಜ, ಕುಮಧ್ವತಿ, ಹಂಸಧ್ವಜ, ಸುಗರ್ಭೆ, ಚಂದ್ರಹಾಸ, ಚಂಪಕಮಾಲಿನಿ, ವೀರವರ್ಮ, ಲೀಲಾವತಿ, ನೀಲಧ್ವಜ, ಸುನಂದೆ, ಯೌವನಾಶ್ವ, ಪ್ರಭಾವತಿ, ಅನುಸಾಲ್ವ, ದಮ್ಮಿಲೆ ಮೊದಲಾದ ಪ್ರಮುಖ ರಾಜಕುಟುಂಬದವರಿದ್ದರು. ವಿನೋದಕ್ಕಾಗಿ ನಾರದರು ಸತ್ಯಭಾಮೆ ಜಾಂಬವತಿಯ ಬಳಿ ಹೋಗಿ, ನಿಮ್ಮನ್ನೆಲ್ಲ ಅಗಲಿ ಶ್ರೀಕೃಷ್ಣನು ರುಕ್ಮಿಣಿಯೊಂದಿಗೆ ಧರ್ಮಜನಿಗೆ ಅಭಿಷೇಕ ಮಾಡಲಿದ್ದಾನೆ ಎಂದನು. ಇದನ್ನು ಗ್ರಹಿಸಿದ ಆ ಕೃಷ್ಣನು ಸತ್ಯಭಾಮ ಜಾಂಬವತಿಯರೊಂದಿಗೆ ಕಾಣಿಸಿಕೊಂಡನು. ಅವನು ವಿಶ್ವರೂಪನಲ್ಲವೇ? ವಾದ್ಯಘೋಷಗಳೊಂದಿಗೆ ಧೌಮ್ಯರು ಯಾಗಸ್ತಂಭದ ಸಮೀಪ ಆಗಮಿಸಿ ಮಂತ್ರೋದಕವನ್ನು ಪ್ರೋಕ್ಷಿಸಿದರು. ಈ ಅಧ್ವರದಲ್ಲಿ ನೀನೇ ಯೂಪಸ್ತಂಭದ ಪಶುವಾಗಿರುವೆ. ಸ್ವರ್ಗದಲ್ಲಿ ಉತ್ತಮ ಗತಿಯು ನಿನಗೆ ದೊರಕುತ್ತದೆ. ಆಗ ಕುದುರೆಯು ತಲೆಯಲ್ಲಾಡಿಸಿ ಹೇಷಾರವವನ್ನು ಮಾಡಿತು. ಅವರ ಅಭಿಪ್ರಾಯವೇನೆಂದು ಕೇಳಲು ನಕುಲನು, ಅಶ್ವವು ಉತ್ತಮ ಗತಿಯನ್ನಾಗಲಿ ಸ್ವರ್ಗವನ್ನಾಗಲಿ ಬಯಸುವುದಿಲ್ಲ, ಶ್ರೀಕೃಷ್ಣ ಮೂರ್ತಿಯ ಸನ್ನಿಧಾನವನ್ನು ಬಯಸುತ್ತದೆ. ಆಗ ಆನಂದದಿಂದ ಕುದುರೆಯ ಬೆನ್ನನ್ನು ಶ್ರೀಕೃಷ್ಣನು ಚಪ್ಪರಿಸಿದನು. ಮುಂದಿನ ವಿಷಯ ಅಶ್ವಮೇಧಯಾಗ. ಮಹಾಯಾಗ ಪ್ರಾರಂಭವಾಯಿತು. ಯಾಗದ ಹೊಗೆಯು ಆಕಾಶಮಂಡಲವನ್ನು ಮುಟ್ಟಿತು. ಹವ್ಯವಾಹನನು ಪ್ರಜ್ವಲಿಸತೊಡಗಿದನು. ಜಗದಾದಿ ಒಡೆಯ ಶ್ರೀಕೃಷ್ಣನೇ ಭೂಮಿಗಿಳಿದು ಬಂದು ನೆರವೇರಿಸುವ ಸಂಭ್ರಮವನ್ನು ಹೊಗಳಲು ಸಾಧ್ಯ. ಋತ್ವಿಜರು ಮಂತ್ರಸ್ತವಗಳಿಂದ ಪ್ರತ್ಯೇಕ ಪ್ರತ್ಯೇಕ ಆಹುತಿಯನ್ನು ಅರ್ಪಿಸಿದರು. ದೇವಾದಿ ದೇವತೆಗಳಿಗೆ ಹವಿಸ್ಸು ಸಂದಿತು. ಆಕಾಶದಲ್ಲಿ ಸುರರು ನೋಡುತ್ತಿದ್ದಂತೆ ಭಗವಂತನ ಸಮಕ್ಷಮದಲ್ಲಿ ಭೂಸುರರು ವೇದ ಪಠಣ ಮಾಡುತ್ತಿದ್ದಂತೆ ಪೂರ್ಣಾಹುತಿಯಾಯಿತು. ಹವ್ಯವಾಹನನು ಪೂರ್ಣ ತೇಜಸ್ಸಿನಿಂದ ಕಂಗೊಳಿಸಿದನು. ಯಜ್ಞಕುಂಡದಲ್ಲಿ ಅಗ್ನಿಯು ಧಗಧಗಿಸಿ ತೇಜೋವಂತನಾಗಿ ಪ್ರಕಾಶಿಸಿದನು. ಯಮನಂದನನು ದ್ರೌಪದಿ ಸಹಿತ ವಾದ್ಯಘೋಷದಿಂದ ಗಂಗಾ ತೀರಕ್ಕೆ ತೆರಳಿ ಅವಭೃತವನ್ನು ಗೈದನು. ಮುತ್ತೈದೆಯರು ಆರತಿ ಎತ್ತಿದರು. ಮತ್ತೊಮ್ಮೆ ಪುಣ್ಯಾಹವಾದ ನಂತರ ವಸ್ತ್ರಾಭರಣಗಳನ್ನು ಧರಿಸಿ ಬ್ರಾಹ್ಮಣರಿಗೆ ಭೂರಿ ದಕ್ಷಿಣೆಗಳನ್ನು ನೀಡಿದರು. ವಿಪ್ರೋತ್ತಮರು ಪಾಂಡವರನ್ನು ಆಶೀರ್ವದಿಸಿದರು. ಭಗವಾನ್ ವೇದವ್ಯಾಸರು ಅನುಗ್ರಹಿಸಿದ ಯಜ್ಞ ಪ್ರಸಾದವನ್ನು ಧರ್ಮರಾಯನು ಭುಂಜಿಸಿದನು. ಸಹೋದರರಿಗೆ, ದ್ರೌಪದಿಗೆ ಮತ್ತಿತರರಿಗೆ ಪ್ರಸಾದವು ನೀಡಲ್ಪಟ್ಟಿತು. ಯಜ್ಞಸೇನೆ ಸಹಿತ ಧರ್ಮಜನು ಸಹೋದರರೊಂದಿಗೆ ಯಜ್ಞನಾರಾಯಣನಿಗೆ ವಂದಿಸಿದನು.
ಸರ್ವರಿಗೂ ಕೃತಜ್ಞತಾಪೂರ್ವಕ ವಂದಿಸಿ ಶ್ರೀಕೃಷ್ಣನ ಅನುಗ್ರಹ ಮತ್ತು ನಿಮ್ಮ ಪೂರ್ಣ ಸಹಕಾರದಿಂದ ಭವ್ಯವಾದ ಈ ಯಾಗವನ್ನು ಮಾಡಿ ಮುಗಿಸಿ ಕೃತಕೃತ್ಯನಾಗಿದ್ದೇನೆ. ನನ್ನ ಈ ಸರ್ವಸ್ವವನ್ನು ಭಗವಾನ್ ಶ್ರೀಕೃಷ್ಣನ ಚರಣಕಮಲಗಳಲ್ಲಿ ಅರ್ಪಿಸುತ್ತೇನೆ ಎಂದನು. ಮುಂದಿನ ವಿಷಯ ಧರ್ಮಜನ ಮನೋಪರೀಕ್ಷೆ. ಸತೀ ಸಹಿತನಾಗಿ ಧರ್ಮಜನು ವಿದ್ಯುಕ್ತವಾಗಿ ಸೋಮಪಾನವನ್ನು ಮಾಡಿದನು. ನೆರೆದಿದ್ದ ಸಮಸ್ತರು ಧರ್ಮಜನು ಸಹೃದಯನು, ಸಚ್ಚರಿತ್ರನು, ಪುಣ್ಯವಂತನು ಮತ್ತು ಧನ್ಯನೆಂದು ಕೊಂಡಾಡಿದರು. ಅನ್ನದಾನಾದಿಗಳು ಯಥೇಚ್ಛವಾಗಿ ನಡೆದವು. ಸಾಹಸದಲ್ಲಿ, ಸತ್ಯಧರ್ಮದಲ್ಲಿ, ಪ್ರಾಣಿದಯೆಯಲ್ಲಿ, ಸಜ್ಜನಿಕೆಯಲ್ಲಿ ಅದ್ವಿತೀಯನಾದ ಧರ್ಮರಾಜನ ನಾಮವು ಪ್ರಜೆಗಳ ನಾಲಿಗೆಯ ಕೊನೆಯಲ್ಲಿ ಕುಣಿದಾಡಿತು. ಆ ವೇಳೆಗೆ ಅಲ್ಲಿ ಒಂದು ವಿಚಿತ್ರವು ನಡೆಯಿತು. ಸಮೀಪದ ಬಿಲದಿಂದ ಒಂದು ಮುಂಗುಸಿಯು ಹೊರಬಂತು. ಅದರ ದೇಹದ ಬಲಭಾಗ ಬಂಗಾರದಂತೆ ಕಂಗೊಳಿಸುತ್ತಿತ್ತು. ಅಲ್ಲಿ ಇಲ್ಲಿ ಹೊರಳಿ ಒಂದು ವಿಚಿತ್ರವಾದ ಕೂಗನ್ನೆಬ್ಬಿಸಿತು. ಅಲ್ಲಿದ್ದವರು ಆಶ್ಚರ್ಯದಿಂದ ಅದರ ಬಳಿ ಬಂದರು. ಅದು ಕೂಡಲೇ, ನಾನು ಮುಂಗುಸಿಯಾದರೂ ಬಹಳ ವರ್ಷದಿಂದ ಜೀವಿಸಿದ್ದೇನೆ, ತುಂಬ ಯಜ್ಞ ಯಾಗಾದಿಗಳು ನಡೆದದ್ದನ್ನು ಕಣ್ಣಾರೆ ನೋಡಿದ್ದೇನೆ. ಧರ್ಮರಾಯನ ಈ ಯಾಗವು ವಿಜೃಂಭಣೆಯಿಂದ ನಡೆದಿದ್ದರೂ ದಾನಗಳು ಧಾರಾಳವಾಗಲಿಲ್ಲ. ಆಗ ಧರ್ಮರಾಯನ ಮುಖದಲ್ಲಿ ದುಗುಡ ತುಂಬಿತು. ಅವನು ಶ್ರೀಕೃಷ್ಣನ ಮುಖಾರವಿಂದವನ್ನೇ ನೋಡಿದನು. ಸುತ್ತಮುತ್ತಲಿದ್ದವರು ಗಾಬರಿಯಾಗಿದ್ದರೂ ಪುನಃ ಆ ಮುಂಗುಸಿಯು, ನಾನು ನುಡಿದಿರುವುದು ಸತ್ಯವಾಗಿದೆ. ಬೇಡಿ ತಿನ್ನುವ ಕೇವಲ ಒಬ್ಬ ವಿಪ್ರನು ಮಾಡುವ ದಾನಕ್ಕೆ ಸರಿಯಾದ ದಾನವು ಇಲ್ಲಿ ನಡೆಯಲಿಲ್ಲ ಎಂದಿತು. ಧರ್ಮರಾಜನ ಬಂಧು ಮಿತ್ರರಿಗೆ ತಾಳಲಾರದ ಕೋಪ ಹುಟ್ಟಿಕೊಂಡಿತು. ಶ್ರೀಕೃಷ್ಣನು ಸರ್ವರನ್ನೂ ಸಮಾಧಾನಪಡಿಸಿ, ಇರಲಿ, ನಿನ್ನ ಅನಿಸಿಕೆಗಳನ್ನು ಪೂರ್ತಿಗೊಳಿಸು. ಧರ್ಮಜನಿಗೆ ಸತ್ಯವು ಅತಿ ಪ್ರಿಯವಾಗಿದೆ, ಸಂಕೋಚವಿಲ್ಲದೆ ಹೇಳು ಎಂದು ಆಜ್ಞಾಪಿಸಿದನು. ಮುಂಗುಸಿಯು ಅಭಿಪ್ರಾಯ ಮುಂದುವರೆಸಿತು. ಕುರುಕ್ಷೇತ್ರದ ಬಳಿ ಒಬ್ಬ ವಿಪ್ರನು ಭಿಕ್ಷಾಟನೆಯಿಂದ ಜೀವಿಸುತ್ತಿದ್ದನು. ಅವನ ಹೆಂಡತಿ, ಮಗ, ಸೊಸೆ, ಒಟ್ಟು ಅವರು ನಾಲ್ಕು ಜನರಿದ್ದರು. ಹಲವು ಕಾಲ ಸಂದಿತು. ಆ ರಾಜ್ಯಕ್ಕೆ ಬರಗಾಲ ಬಂತು. ಪರಿಣಾಮವಾಗಿ ಆ ಬ್ರಾಹ್ಮಣನಿಗೆ ಭಿಕ್ಷೆ ಸಿಗಲಿಲ್ಲ. ಎರಡು ದಿನಗಳ ಉಪವಾಸದ ಮೇಲೆ ಇಬ್ಬರಿಗೆ ಬೇಕಾದಷ್ಟು ಗೋಧಿ ಮಾತ್ರ ಭಿಕ್ಷೆ ಸ ಲಭಿಸಿತು. ಪತ್ನಿ ಸೊಸೆ ಇಬ್ಬರೂ ಅದನ್ನು ಕುಟ್ಟಿ ಪುಡಿ ಮಾಡಿ ಇಬ್ಬರಿಗಿದ್ದ ಗ್ರಾಸವನ್ನು ನಾಲ್ಕು ಜನ ಹಂಚಿಕೊಳ್ಳಲು ನಿಶ್ಚಯಿಸಿದರು. ಭೋಜನಕ್ಕೆ ಅಣಿಯಾಗುವಾಗ ಒಬ್ಬ ಅತಿಥಿಯು ಆಗಮಿಸಿದನು. ವಿಪ್ರೋತ್ತಮನು ಅವನನ್ನು ಮಧುಪರ್ಕಾದಿಗಳಿಂದ ಪೂಜಿಸಿ ತನ್ನ ಪಾಲಿನ ಊಟವನ್ನು ಅವನಿಗೆ ಬಳಸಿದನು. ಆದರೆ ಅದು ಸಾಕಾಗದಾಗ ಮಡದಿಯು ತನ್ನ ಪಾಲನ್ನು ಬಳಸಿದಳು.
ಅದೂ ಕಮ್ಮಿಯಾದುದಕ್ಕೆ ಮಗ ಮತ್ತು ಸೊಸೆ ತಮಗಿಟ್ಟಿದ್ದನ್ನು ನೀಡಿದರು. ಬ್ರಾಹ್ಮಣನು ಮತ್ತು ಅವನ ಸಂಸಾರವು ಬಡವನ ಹಸಿವನ್ನು ಇಂಗಿಸಿ ಅವನನ್ನು ತೃಪ್ತಿಗೊಳಿಸುವುದಕ್ಕಾಗಿ ಸಮಾಧಾನಪಟ್ಟರು. ಆ ಬರಗಾಲದಲ್ಲಿ ಅತಿಥಿಗೆ ಬಡಿಸಿದ ಯೋಗ ಲಭಿಸಿದ್ದುದಕ್ಕಾಗಿ ವಿಪ್ರಸತಿಯು ಸಂತೃಪ್ತಿಗೊಂಡಳು. ಪುತ್ರನೊಂದಿಗೆ ಸೊಸೆಯು ಆ ಸೇವೆ ಭಗವಂತನು ದೊರಕಿಸಿದ ಎನ್ನುವ ತೃಪ್ತಿಯಿಂದ ನಾಲ್ವರೂ ತಮ್ಮ ಹಸಿವನ್ನು ಮರೆತರು. ಆಗ ಕಪಟ ವೇಷದಲ್ಲಿದ್ದ ಬ್ರಾಹ್ಮಣನು ಸಂತೋಷಚಿತ್ತನಾಗಿ, ಅಯ್ಯ, ನಿಮ್ಮ ಹಸಿವನ್ನು ಲೆಕ್ಕಿಸದೆ ತೃಪ್ತಿಯಿಂದ ಬಡಿಸಿದ್ದೀರಿ. ನಿಮಗಿಂತ ಜಾಸ್ತಿ ದಯೆಯನ್ನು ಯಾರು ತೋರಬಹುದು? ಅತ್ಯಂತ ಶ್ರದ್ಧಾಪೂರ್ವಕವಾಗಿ ಮಾಡಿದ ಈ ದಾನಕ್ಕಿಂತ ಮಿಗಿಲಾದದ್ದು ಯಾವುದು? ನನ್ನ ಹೆಸರು ಧರ್ಮ. ಈಗಲೇ ವಿಮಾನವು ಬರುತ್ತದೆ. ನೀವು ಅದರಲ್ಲಿ ಆಸೀನರಾಗಿ ನಾಲ್ವರೂ ಬ್ರಹ್ಮಲೋಕವನ್ನು ಪ್ರವೇಶಿಸಿರಿ. ಮನುಷ್ಯರಾದವರಿಗೆ ದುರ್ಲಭವಾಗಿರುವ ಈ ಮಹಾಸ್ಥಾನ ನಿಮಗೆ ದೊರಕಿದೆ ಎಂದನು. ಅವರು ನಾಲ್ವರು ಬ್ರಹ್ಮಲೋಕವನ್ನು ಪ್ರವೇಶಿಸಿದರು. ನಾನು ಅದನ್ನು ನೋಡಿ ಅಲ್ಲಿ ಬಿದ್ದಿದ್ದ ಹಿಟ್ಟಿನ ಕಣಗಳ ಮೇಲೆ ಹೊರಳಾಡಿದೆ. ನನ್ನ ಬಲಭಾಗ ಸ್ವರ್ಣಮಯವಾಯಿತು. ಇಲ್ಲಿ ನನ್ನ ಎಡಮೈಯು ಬಂಗಾರದಂತೆ ಆಗಬಹುದಾದ ಧರ್ಮರಾಜನ ಯಜ್ಞಾವಶೇಷದ ಮೇಲೆ ಹೊರಳಾಡಿದೆ. ಏನೂ ಆಗಲಿಲ್ಲ. ನನ್ನ ಆಸೆ ಫಲಿಸಲಿಲ್ಲ. ಆದುದರಿಂದ ಸೂಕ್ಷ್ಮವಾಗಿ ನೋಡಿದರೆ ಆ ಬ್ರಾಹ್ಮಣನ ಸರಿತೂಗುವ ದಾನ ಧರ್ಮ ಇಲ್ಲಿ ಆಗಲಿಲ್ಲ ಎಂದಿತು. ಪಾಂಡುಪುತ್ರನು ದುಃಖಿತನಾದನು. ಆಗ ಶ್ರೀಕೃಷ್ಣನು, ಧರ್ಮಜ, ವ್ಯಥಿಸಬೇಡ. ನಿನ್ನನ್ನಾಗಲಿ ನಿನ್ನ ಈ ಮಹಾಯಾಗವನ್ನಾಗಲಿ ಕಿರಿದಾಗಿ ಭಾವಿಸುವುದು ಮುಂಗುಸಿಯ ಉದ್ದೇಶವಲ್ಲ. ಬಹಳ ಮಂದಿ ನಿನ್ನನ್ನು ಇಲ್ಲಿ ಹೊಗಳಿದರು. ನೀನು ಯಾವುದೇ ಕಾರಣಕ್ಕಾಗಿ ಅತಿ ಹಿಗ್ಗಬಾರದು ಎಂಬುದೇ ಅದರ ಉದ್ದೇಶ. ಇತರರು ಹೊಗಳಲಿ ತೆಗಳಲಿ, ಶ್ರದ್ಧಾಪೂರ್ವಕವಾಗಿ ಕಾರ್ಯ ಪೂರೈಸುವುದೇ ಜೀವನ ಧರ್ಮವಾಗಿದೆ ಎಂದು ಅದು ಉಪದೇಶಿಸಿತ್ತು ಅಷ್ಟೆ. ಆಗ ಅರಸನಿಗೆ ಸಮಾಧಾನವಾಯಿತು. ಆ ಮಹಾಯಜ್ಞ ನೆರವೇರಿದ ನಂತರ ಪೂಜ್ಯರಾದ ಬಕದಾಲ್ಭ್ಯರು ಪಾಂಡವರ ಬಂಧು ಬಳಗ ಮಿತ್ರರನ್ನು ಹರಸಿ ಶ್ರೀಕೃಷ್ಣನಿಗೆ ವಂದಿಸಿ ನಿರ್ಗಮಿಸಿದರು. ವೇದವ್ಯಾಸ ನಾರದಾದಿಗಳು ತೆರಳಿದರು. ಪಾಂಡವರು ಭೂಮಂಡಲದ ಇತರ ಅರಸರನ್ನು ವಿಪ್ರರನ್ನು ಗೌರವದಿಂದ ಬೀಳ್ಕೊಟ್ಟರು. ಉಲೂಪಿ ಚಿತ್ರಾಂಗದೆಯರು ಬಭ್ರುವಾಹನನೊಡನೆ ಮಣಿಪುರಕ್ಕೆ ತೆರಳಿದರು. ಪ್ರಮೀಳೆ ತನ್ನ ಶರೀರದಲ್ಲಿದ್ದ ವಿಷವನ್ನು ನಿವಾರಿಸಿಕೊಂಡು ಅರ್ಜುನನ ಪತ್ನಿಯಾದಳು. ಯಾದವರು ಗೋಕುಲವನ್ನು ತಲುಪಿದರು. ಪಾಂಡವರು ಮುರಹರನೊಂದಿಗೆ ಗಂಗಾತೀರದಿಂದ ಹಸ್ತಿನಾವತಿಯ ಅರಮನೆಗೆ ಆಗಮಿಸಿದರು. ಶ್ರೀಕೃಷ್ಣನು ಪರೀಕ್ಷಿತನನ್ನು ಮುದ್ದಿಸಿ ಧರ್ಮರಾಜ ಮತ್ತು ಅವನ ಸಹೋದರರಿಗೆ ಆಶೀರ್ವಾದ ಮಾಡಿ ದ್ವಾರಕಾವತಿಗೆ ಪಯಣಿಸಿದನು.
ಧರ್ಮರಾಜನ ರಾಜ್ಯಭಾರವು ಸತ್ಯ ಧರ್ಮದಿಂದ ಬೆಳಗಿತು. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮುಂದುವರೆಸೋಣ. ಧನ್ಯವಾದಗಳು.